ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಾವು ಸೂಪರ್ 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 ಆಗಿದ್ದೀವಿ. ಗುಡ್ ಮಾರ್ನಿಂಗ್ ಎಲ್ರಿಗೂ. ಫಸ್ಟು ಕಾಫಿ ಕುಡಿತಾ ನಾನು ನಿಮ್ಮ ಜೊತೆ ಸ್ವಲ್ಪ ಶೇರ್ ಮಾಡ್ಕೋತೀನಿ. ಇವತ್ತು ಕೆಲವೊಂದು ಟಿಪ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಆ ಟಿಪ್ಸ್ ಯಾವುವು ಅಂತ ನೋಡ್ಕೊಂಬರೋಣ ಬನ್ನಿ. ನಾವೊಂದು ಕಡೆ ಹೋಗಿದ್ದೀವಿ ಇವತ್ತು. ಆ ಕಾಲೇಜನ್ನ ತೋರಿಸ್ತಾ ನಾನಿವತ್ತು ನಿಮ್ಮ ಜೊತೆಗೆ ಕೆಲವು ಟಿಪ್ಸ್ನ ಆ್ಯಡ್ ಮಾಡ್ಕೊತಾ ಹೋಗ್ತೀನಿ. ಸೊ ನೋಡಿ, ಫಸ್ಟು ನಾವು ಒಂದು ಕಡೆ ಹೋಗಿದ್ವಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಹೋಗಿದ್ವಿ. ಆ್ಯಕ್ಚುಲಿ ಇಲ್ಲಿ ಎಲ್ಲಿ ಬಂದಿದ್ದೀವಿ ಅಂತ ಕೂಡ ಹೇಳ್ತೀನಿ. ಮಗಳ ಕಾಲೇಜ್ ಹತ್ರ ಬಂದಿದ್ವಿ, MS Ramaiah college, Mattikere ಹತ್ರ. ಸೊ ತುಂಬ ದೊಡ್ಡ ಕಾಲೇಜು. ನೋಡಿ, ಅಲ್ಲಿ ಬಂದು ಮಗಳಿಗೆ ಎಕ್ಸಾಮ್ ಇತ್ತು. ಆ ಎಕ್ಸಾಮ್ ಬಿಟ್ಟು ಸ್ವಲ್ಪ ಕೆಲಸ ಇತ್ತು ಕಾಲೇಜ್ ಹತ್ರ. ಸೊ ಹಾಗಾಗಿ ಬಂದಿದ್ವಿ ನಾವು. HOD ಹತ್ರ ಸ್ವಲ್ಪ ಮಾತಾಡಿಬಿಟ್ಟು, HD ಮಾತಾಡಿಬಿಟ್ಟು ನಂತರ ನಾವು ನೋಡಿ ಇವಾಗ ಇಲ್ಲಿ ಕ್ಯಾಂಟೀನ್ಗೆ ಬಂದಿದ್ದೀವಿ. ಅಲ್ಲಿ ಹಸ್ಬೆಂಡು ಕಾಫಿ ತೊಗೊಂಡು ಬಂದರು, ಕಾಫಿ ಕುಡಿಯೋಣ ಅಂತ. ಸೊ ನಾನು ಹಸ್ಬೆಂಡ್ ಇಬ್ಬರೂ ಕಾಫಿ ಕುಡಿತಾ ನಂತರ ಕಾಲೇಜ್ ಸ್ವಲ್ಪ ವೀಡಿಯೋ ಮಾಡಿದ್ದೀನಿ. ಸುಮ್ಮನೆ ಅಲ್ಲಿ ಒಂದು 1 ಅವರ್ ವೆಯ್ಟ್ ಮಾಡಬೇಕಾಗಿತ್ತು ನಾವು. ಅದಕ್ಕೋಸ್ಕರ ನಾವಿವಾಗ ನಾನು ಹಸ್ಬೆಂಡ್ ಇಬ್ಬರೂ ಇಲ್ಲಿ ಸುತ್ತಾಡ್ಕೊಂಡು ಬರೋಣ ಅಂತ ಸುಮ್ಮನೆ ಒಂದು ರೌಂಡ್ ಹಾಕ್ತಾಯಿದ್ದೀವಿ. ಇಲ್ಲಿ ವಾಕಿಂಗ್ ಮಾಡ್ದಂಗೆ ಆಗುತ್ತೆ. ಸೊ ಕಾಲೇಜನ್ನ ಒಂಚೂರು ನಾವು ನೋಡ್ದಂಗೆ ಆಗುತ್ತೆ ಅಂತ ನೋಡಿ ಇದೇನೇನೆ. ಸೊ MS Ramaiah college ಯಾರು ನೋಡಿಲ್ಲ ನೋಡ್ಕೊಳ್ಳಿ. ನಾನು ಸೆಕೆಂಡ್ ಟೈಮ್ ಬಂದಿರೋದು ಇಲ್ಲಿಗೆ. ಸೊ ಮಾರ್ನಿಂಗ್ ಎಲ್ಲ ಕೆಲಸ, ಅಡುಗೆ ತಿಂಡಿ ಎಲ್ಲ ಮಾಡಿ ಬಂದಿದ್ದೆ. ಯಾಕೆಂದರೆ ನಂಗೆ ಎಲ್ಲಾದರೂ ಹೋಗ್ಬೇಕಂತಂದರೆ ನಿದ್ದೆ ಬರೋದಿಲ್ಲ. ಬೇಗ ಎದ್ದು ನನ್ನ ಮನೆಯಲ್ಲಿ ಪೂಜೆ ಮಾಡಿಬಿಟ್ಟೆ ಎಲ್ಲಾದರೂ ಬರಬೇಕಂತಂದರೆ ಬರೋದು. ಎಲ್ಲ ಮಾಡಿ ನಾನು ಹಸ್ಬೆಂಡ್ ಇಬ್ಬರು ಬಂದಿದ್ವಿ. ಮಗಳು ಎಕ್ಸಾಮ್ಗೆ ಹೋಗಿದ್ದಾಳೆ. ಸೊ ನಾವು 1 ಅವರ್ ಇರಬೇಕಾಗುತ್ತೆ. ಹಾಗಾಗಿ ನಾವು ಏನು ಮಾಡೋದು ಅಂತ ಇಲ್ಲಿ ಸುಮ್ಮನೆ ವಾಕಿಂಗ್ ಮಾಡ್ತಾ ಕ್ಯಾಂಟೀನ್ಗೆ ಹೋಗಿ ಕಾಫಿ ಕುಡಿದ್ವಿ. ಸೊ ನಂತರ ಕಾಫಿ ಎಲ್ಲ ಕುಡಿದ್ಬಿಟ್ಟು ಚೆನ್ನಾಗಿತ್ತು ಬೆಳಗ್ಗೆ. ನೋಡಿ ಎಷ್ಟು ದೊಡ್ಡ ಕಾಲೇಜಿನ ಸಮ್ ಎಕ್ರಸ್ ಇದೆ, ಗೊತ್ತಿಲ್ಲ ಎಷ್ಟಿದೆಯೋ ಅಂತ. ಬರೀ ಇದು ಇಂಜಿನಿಯರಿಂಗ್ ಕಾಲೇಜು, ಮೆಡಿಕಲ್ ಕಾಲೇಜು ಆ ಕಡೆ ಇದೆ. ತುಂಬ ದೊಡ್ಡ ಕಾಲೇಜು. ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮಾಡಿದ್ದೀನಿ. ತುಂಬ ಜನ ಕೇಳ್ತಾಯಿದ್ರಿ ನನ್ನ ವ್ಯೂವರ್ಸ್ ಎಲ್ಲನೂ, ನೀವು ಕಾಲೇಜು ಅಥವಾ ಎಲ್ಲಾದರೂ ಲಾಗ್ಸ್ ಅಂತ ಹೋದಾಗ ಎಲ್ಲ ಸ್ವಲ್ಪ ವಿಡಿಯೋ ಮಾಡಿ ಹಾಕಿ ಅಕ್ಕ ಅಂತ ತುಂಬ ಜನ ಕೇಳ್ತಾಯಿದ್ರಿ. ಸೊ ಅವ್ರಿಗೋಸ್ಕರ ಈ ಒಂದು ಚಿಕ್ಕ ವಿಡಿಯೋ. ನೋಡಿ, ಈ ಕಡೆ ಗೇಮ್ಸ್ ಎಲ್ಲ ಮಕ್ಕಳು ಆಡೋಕ್ಕೆ ಈ ಕಡೆ ಎಲ್ಲ ಸ್ವಲ್ಪ ಗೇಮ್ಸ್ ಎಲ್ಲ ಇದೆ. ನಂತರ ಪಾರ್ಕ್ ಓಡಾಡೋಕ್ಕೆಲ್ಲ ತುಂಬಾ ಚೆನ್ನಾಗಿದೆ ಇಲ್ಲಿ. ವಾತಾವರಣ ತುಂಬ ತಣ್ಣಗೆ. ಸೊ ನಾವು ಬೆಳಗ್ಗೆ ಬೆಳಗ್ಗೆ 9 ಗಂಟೆ ಆಗಿತ್ತು ಅನಿಸುತ್ತೆ ಮೇ ಬಿ. ಇನ್ನು ನೋಡಿ ಎಕ್ಸಾಮ್ಗೆಲ್ಲ ಬರೋರು ಎಲ್ಲರೂ ತುಂಬ ಮಕ್ಕಳು. ನೋಡಿ, ಇದೇ ಇಂಜಿನಿಯರಿಂಗ್ ಕಾಲೇಜ್ ಬರುತ್ತೆ ಈ ಕಡೆ, MS Ramaiah college. ನೋಡಿ, ಇದೇನೇ ಕ್ಯಾಂಟೀನ್, ಬೇಸ್ಮೆಂಟ್ ಹತ್ರ ಬರುತ್ತೆ. ಮೇ ಬಿ ನಾವು ಬಂದು ಇಲ್ಲಿ ತಿಂಡಿ ಎಲ್ಲ ಬೆಳಗ್ಗೆ ನಾನು ಹೊತ್ತು ಮೇ ಬಿ ಬ್ರೆಡ್ ಜಾಮ್ ಮಾಡಿದ್ದೆ ಅನಿಸುತ್ತೆ. ಬ್ರೆಡ್ ಜಾಮ್ ನಂತರ ಇನ್ನೂ ಸಾಂಬಾರೇನೋ ಮಾಡಿ ಬಂದಿದ್ದೆ. ಮಧ್ಯಾಹ್ನಕ್ಕೆ ರೈಸ್ ಮಾಡ್ಕೊಳ್ಳೋಣ ಹೋಗಿ ಅಂತ ಹೇಳಿಬಿಟ್ಟು. ನೋಡಿ, ಈಗ ತಾನೇ ಮಾರ್ನಿಂಗ್ ಫ್ರೆಶ್ ಆಗಿತ್ತು, ಎಲ್ಲ ನೀಟಾಗಿ ಎಲ್ಲ ಅರೇಂಜ್ ಮಾಡಿದ್ರು. ಈ ಕಡೆ ಬಂದು ನೋಡಿ ಬ್ರೇಕ್ಫಾಸ್ಟು ಪೂರಿ, ಚಪಾತಿ, ದೋಸೆ ಎಲ್ಲನೂ. ನಮ್ಮ ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗೋ ಮಕ್ಕಳು ಸ್ವಲ್ಪ ಬ್ರೇಕ್ಫಾಸ್ಟ್ ಮಾಡ್ತಿದ್ರು. ನಾವು ಜಸ್ಟ್ ಸುಮ್ಮನೆ ವಿಡಿಯೋ ಮಾಡಿದೆ. ಇಲ್ಲಿ ಕಾಫಿ ತಗೊಳ್ಳೋಣ ಅಂತ ಬಂದಿದ್ವಿ. ನೋಡಿ, ಕಾಫಿ ಫಸ್ಟು ಒಂದು ಗ್ಲಾಸಲ್ಲಿ ಹಾಕಿದ್ರು. ಅವ್ರಿಗೆ ನಾನು ಒಂದು ಗ್ಲಾಸಲ್ಲಿ ಅಂದರೆ ತುಂಬ ಇಷ್ಟಪಡ್ತೀನಿ. ಸೊ ಹಾಗಾಗಿ ಮೂರು ಗ್ಲಾಸಲ್ಲಿ ತಗೋಬಿಟ್ಟು ನೋಡಿ, ಈ ಕಡೆ ಎಲ್ಲ ಕೆಲವೊಂದು ಬಸ್ ಎಲ್ಲ ಈ ಕಡೆ ಇತ್ತು. ನಾವು ಜಾಸ್ತಿ ಆಚೆ ಫುಡ್ಡು ಪ್ರಿಫರ್ ಮಾಡೋದಿಲ್ಲ ಫ್ರೆಂಡ್ಸ್. ಕಾಫಿ ನನಗೆ ಇಷ್ಟ ಆಗುತ್ತೆ. ಆಚೆ ಕಡೆ ರೆಸ್ಟೋರೆಂಟಲ್ಲಿ ಕಾಫಿ ಇಷ್ಟ ಆಗುತ್ತೆ. ಒಂದು ಚಿನ್ನವೇ ಅಷ್ಟೇ, ಯಾವತ್ತೂ ಒಂದು ಟೈಮು ಫಂಕ್ಷನ್ ಟೈಮಲ್ಲಿ ಅಂದರೆ ವೆಡ್ಡಿಂಗ್ ಡೇ ಇರ್ಬೋದು, ಬರ್ಡೇ ಆ ಥರ ಮಾತ್ರ ನಾವು ಹೋಟೆಲ್ಗೆ ಹೋಗೋದು. ಅದರ್ವೈಸ್ ನನಗೆ ಮನೆ ಊಟನೇ ತುಂಬ ಇಷ್ಟ ಆಗುತ್ತೆ. ನನ್ನ ಮಗಳಿಗಂತೂ ಆಚೆ ಫುಡ್ಡು ಅಷ್ಟೊಂದು ಇಷ್ಟಪಡೋದಿಲ್ಲ, ಮನೆ ಊಟನೇ ತುಂಬ ಇಷ್ಟಪಡ್ತಾಳೆ. ನೋಡಿ, ಇಲ್ಲಿ ಕಾಫಿ ತಂದಿದ್ದರು ಹಸ್ಬೆಂಡು. ಕಾಫಿ ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ಹಾಗೆ ಚೆನ್ನಾಗಿತ್ತು. ವಾಕಿಂಗ್ ಮಾಡ್ಕೊತ ಕುತ್ಕೊಂಡು ವೆದರ್ ನೋಡಿಕೊಂಡು ತುಂಬ ಚೆನ್ನಾಗಿತ್ತು. ಕಾಫಿ ಕುಡಿದ್ಬಿಟ್ಟು ನಂತರ ನಾವಿನ್ನು ಹೊರಡಬೇಕು, ಮನೆಗೆ ಬಂದುಬಿಡ್ತೀವಿ 1 ಅವರ್ ಆದಮೇಲೆ. ನನಗೆ ಮಾರ್ನಿಂಗ್ ಅಂತಂದರೆ ಫಿಲ್ಟ್ರ್ ಕಾಫಿ ಸ್ವಲ್ಪ ಇಷ್ಟಪಡ್ತೀನಿ, ಟೀ ಅಷ್ಟೊಂದು ಇಷ್ಟಪಡೋದಿಲ್ಲ ನಾನು. ನಾನು ಮಾಡೋ ಟೀ ನನಗೆ ತುಂಬ ಇಷ್ಟ ಆಗುತ್ತೆ. ಸಂಜೆ ಹೊತ್ತು ಮಳೆ ಬರ್ತಾ ಇರಬೇಕಾದ್ರೆ ಮಾತ್ರ ನಾನು ಟೀ ಮಾಡೋಕ್ಕೆ ಮನೆಯಲ್ಲಿ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಹಸ್ಬೆಂಡ್ ಇದ್ದಾಗ ಸಂಜೆ ಹೊತ್ತು ಸ್ವಲ್ಪ ಜೊತೆಗೆ ಸ್ನ್ಯಾಕ್ಸ್ ಮಾಡಿಕೊಂಡು ನಂತರ ಟೀ ತುಂಬ ಇಷ್ಟಪಡ್ತೀನಿ. ನೋಡಿ, ಇಲ್ಲೇ ರಾಮಯ್ಯ, MS Ramaiah ಅವರ ಸ್ಟ್ಯಾಚ್ಯೂ ನೋಡಿ. ತುಂಬ ದೊಡ್ಡ ಕಾಲೇಜು. ನಾನು ಲಾಸ್ಟ್ ಟೈಮು 3 years back ಬಂದಾಗ ಕೂಡ ಸ್ವಲ್ಪ ವಿಡಿಯೋ ಮಾಡಿದ್ದೆ. ಸೊ ಇವಾಗ ನೋಡಿ, ಆಲ್ಮೋಸ್ಟು ನಮ್ಮ ಮನೆಗೆ ಬರ್ತಾಯಿದ್ದೀವಿ. ಮನೆಗೆ ಬಂದು ದಾಳಿಂಬೆ ಎಲ್ಲ ಬಿಡಿಸಿದ್ದೆ. ಸೊ ದಾಳಿಂಬೆಯಲ್ಲಿ ಒಂದು ಒಳ್ಳೆಯ ಪೋಷಕಾಂಶಗಳಿವೆ. ರಕ್ತ ಕಡಿಮೆ ಆದಾಗ HB increase ಆಗುತ್ತೆ. ನಂತರ ಗರ್ಭಿಣಿ ಹೆಣ್ಮಕ್ಳಿಗೆ, ಚಿಕ್ಕ ಮಕ್ಕಳಿಗೆ ಸೊ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ತುಂಬ ಹೆಲ್ದಿ ದಾಳಿಂಬೆ. ನನಗಂತೂ ಫೇವ್ರೇಟ್ ಅಂತಲೇ ಹೇಳ್ಬೋದು. ನಮ್ಮ ಮನೆಗೆ ಎಲ್ಲರಿಗೂ ಇಷ್ಟ. ನಮ್ಮ ಮನೆಯಲ್ಲಿ ಹಣ್ಣು ತರಕಾರಿ ತುಂಬ ಜಾಸ್ತಿ ತಿನ್ನೋದು, ನಾನ್ ವೆಜ್ ತುಂಬ ಕಡಿಮೆನೇ. ದಿನ ಅಷ್ಟೇನೆ ಡೈಲಿ ಹಾಲು, ಮೊಸರು, ಈ ಥರ ಹಣ್ಣುಗಳು ಜಾಸ್ತಿ ತಿನ್ನೋದು ನಮ್ಮ ಮನೆಯಲ್ಲಿ. ಯಾಕೆಂತಂದರೆ ನಾನ್ ವೆಜ್ಗಿಂತ ವೆಜಿಟೇಬಲ್ಸು ನಂತರ ಫ್ರೂಟ್ಸು ತುಂಬಾ ಹೆಲ್ದಿ, ಬೇಗ ಜೀರ್ಣ ಕೂಡ ಆಗುತ್ತೆ ಮತ್ತು ಶಕ್ತಿ ಕೂಡ ಕೊಡುತ್ತೆ. ಸಮ್ಟೈಮ್ ಜಾಸ್ತಿ ಇದ್ದರೆ ಜ್ಯೂಸ್ ಮಾಡ್ಕೋತೀವಿ, ಇಲ್ಲ ಅಂತಂದರೆ ಹಾಗೆ ಬಿಡಿಸು ನಾವು ಮೂವರು ಕೂಡ ತಿಂತೀವಿ. ಈ ಥರ ಕ್ಲೀನಾಗಿ ಬಿಡಿಸ್ಬಿಟ್ಟು ಮೂವರು ಶೇರ್ ಮಾಡಿಕೊಂಡು ನಮ್ಮ ಮನೆಯಲ್ಲಿ ದಾಳಿಂಬೆ ಅಂದರೆ ತುಂಬಾ ಇಷ್ಟಪಡ್ತೀವಿ. ಸೊ ಫ್ರೆಂಡ್ಸ್, ನಾನು ನಿಮಗೆ ಟಿಪ್ಸ್ ಹೇಳ್ತೀನಿ ಅಂತ ಹೇಳಿದ್ನಲ್ವ, ಸೊ ಇವಾಗ ಸ್ಟಾರ್ಟ್ ಮಾಡ್ತೀನಿ ನೋಡಿ. ಸೊ ನಾವಿವಾಗ ಮನೆಗೆ ಬರ್ತಾಯಿದ್ದೀವಿ ಆಲ್ಮೋಸ್ಟು. ಮಧ್ಯಾಹ್ನ ಹೊತ್ತು ನಾವು ಮಲಗೋ ಬದಲಾಗಿ ಕೆಲವೊಂದು ಕೆಲಸಗಳನ್ನು ಪ್ರೀತಿಯಿಂದ ಇಷ್ಟಪಟ್ಟು, ಕಷ್ಟ ಆಗದಿರ ಇಷ್ಟಪಟ್ಟು ಮಾಡಿಕೊಳ್ಳುವಂಥ ಕೆಲವೊಂದು ಕೆಲಸಗಳು ಏನು ಅಂತ ಇವತ್ತು ಟಿಪ್ಸ್ ಮೂಲಕ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಟಿಪ್ಸ್ ಹೇಳೋಕ್ಕಿಂತ ಮುಂಚೆ ಚಾನಲ್ಗೆ ಹೊಸಬರಾಗಿದ್ದರೆ ಆ್ಯಸ್ ಯೂಶುವಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋನ ಸ್ಕಿಪ್ ಮಾಡ್ದಿರಾ ಕೊನೆವರೆಗೂ ನೋಡಿ, ನಿಮಗೆ ಒಂದು ಟಿಪ್ ಆದರೂ ಇಷ್ಟ ಆಗ್ಬೋದು. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಓಕೆ ಫ್ರೆಂಡ್ಸ್, ಇವಾಗ ಸ್ಟಾರ್ಟ್ ಮಾಡೋಣ ಬನ್ನಿ. ನಮ್ಮ ಮೊದಲನೇ ಟಿಪ್ ಬಂದುಬಿಟ್ಟು, ಸೊ ಮಧ್ಯಾಹ್ನ ಹೊತ್ತು ನಾವು ಊಟ ಮಾಡಿದ ಮೇಲೆ ಬಿಸಿ ಬಿಸಿ ಊಟ ಮಾಡೇ ಮಾಡಿರ್ತೀವಿ. ಸೊ ಮೊಸರನ್ನ ಊಟ ಮಾಡಿದ್ಮೇಲೆ ನಿದ್ದೆ ಬಂದೇ ಬರುತ್ತೆ. ಆದರೂ ನಾವು ಸ್ವಲ್ಪ ರಿಲ್ಯಾಕ್ಸ್ ಆಗಿ ಒಂದು 10 ನಿಮಿಷ ಸುಮ್ಮನೆ ಮಲ್ಕೊಂಡ್ರೆ ಸಾಕಾಗುತ್ತೆ. ಯಾಕೆಂದರೆ ಮಧ್ಯಾಹ್ನ ಹೊತ್ತು ನಾವು ತುಂಬ ಮಲ್ಕೊಂಡಾಗ ನೈಟ್ ನಾವು ಮಲ್ಗೋಕ್ಕೆ ನಮಗೆ ಸ್ವಲ್ಪ ಕಂಫರ್ಟಬಲ್ ಆಗೋದಿಲ್ಲ. ನೋಡಿ, ಪಲಾವ್ ಕೂಡ ಮಾಡೋಗಿದ್ದೆ ಅವತ್ತು, ಚೆನ್ನಾಗಿತ್ತು. ಸೊ ಹಾಗಾಗಿ ನಾವು ಮಧ್ಯಾಹ್ನ ಹೊತ್ತು ಒಂದು 10 ನಿಮಿಷ ರಿಲ್ಯಾಕ್ಸ್ ಆಗ್ಬೋದು, ಏನು ತಪ್ಪಿಲ್ಲ. ತೀರಾ ನಾವು ತುಂಬ ಮಲ್ಕೊಳ್ಳೋದು ಆ ಥರ ಮಲಗೋದ್ರಿಂದ ಮತ್ತು ನೈಟ್ ನಮಗೆ ಬೇಗ ಮಲ್ಗೋಕ್ಕಾಗೋದಿಲ್ಲ. ಸೊ ಆ ಟೈಮಲ್ಲಿ ನಾವು ಸ್ವಲ್ಪ ಎನರ್ಜೆಟಿಕ್ಕಾಗಿ, ಸ್ವಲ್ಪ ಹ್ಯಾಪಿಯಾಗಿ, ಖುಷಿಯಾಗಿ ನಮಗೆ ಇಷ್ಟವಾಗಿರೋ ಕೆಲಸಗಳನ್ನು ಕಷ್ಟ ಇಲ್ಲದ್ರೆ ಮಾಡೋದು ಹೇಗೆ ಅಂತ ಹೇಳ್ತೀನಿ ನೋಡಿ. ಸೊ ಮೊದಲನೇ ಟಿಪ್ಪು ಅಂತ ಹೇಳಿದ್ದೀನಿ. ಇವಾಗ ನಾವು ಅಡುಗೆ ಎಲ್ಲ ಮಾಡಿರ್ತೀವಿ, ಊಟ ಎಲ್ಲ ಆಗಿರುತ್ತೆ, ಪಾತ್ರೆಗಳು ಕ್ಲೀನ್ ಮಾಡಿರ್ತೀವಿ, ಸ್ವಲ್ಪ ಹೊತ್ತು ರೆಸ್ಟ್ ಕೂಡ ಮಾಡ್ತೀವಿ ಒಂದು 10-15 ನಿಮಿಷ. ಸೊ ಮಧ್ಯಾಹ್ನ ಹೊತ್ತಲ್ಲಿ ಏನಾದರೂ ಕೆಲಸ ಮಾಡಬೇಕು ಅಂದರೆ ಸಮ್ಟೈಮ್ಸ್ ಇಷ್ಟ ಆಗೋದಿಲ್ಲ. ಸೊ ಆ ಟೈಮಲ್ಲಿ ನಾವೇ ಹುಡುಕಿ ಹುಡುಕಿ ಸಮ್ಟೈಮ್ಸ್ ಗ್ರಾಸರಿ ಖಾಲಿಯಾಗಿರುತ್ತೆ, ಗ್ರಾಸರಿನ ಏನೋ ಒಂದು ಬೇಳೆ ಅಥವಾ ಒಂದು ಕಾಳು ಏನಾದರೂ ಖಾಲಿಯಾಗಿರುತ್ತೆ, ಬಾಕ್ಸ್ಗಳಿಗೆ ಫಿಲ್ ಮಾಡ್ಬೋದು. ಅಥವಾ ಉಪ್ಪು ಖಾಲಿಯಾಗಿರುತ್ತೆ, ಅದನ್ನು ಪಾಕೆಟನ್ನು ತೆಗೆದು ನಾವು ಸೊ ಬಾಕ್ಸ್ಗಳಿಗೆ ಫಿಲ್ ಮಾಡ್ಬೋದು. ಸೊ ಅದೊಂದು ಕೆಲಸ ಅಂತ ಮಾಡ್ಬೋದು, ಇಷ್ಟ ಅದು ಎಲ್ಲ ಹೆಣ್ಮಕ್ಳಿಗೆ ಇಷ್ಟ ಆಗುತ್ತೆ. ಸೊ ನಂತರ ಸೆಕೆಂಡ್ ಟಿಪ್ ಬಂದು, ನಾಳೆ ಫಾರ್ ಎಕ್ಸಾಂಪಲ್ ಶುಕ್ರವಾರ ಆಗಿದ್ದರೆ, ಇವತ್ತು ಗುರುವಾರ ಆಗಿದ್ದರೆ ಶುಕ್ರವಾರ ದಿವಸ ದೇವ್ರ ಪಾತ್ರೆ ತೊಳಿಬಾರ್ದು. ನಾನು ಅಷ್ಟೇ ಶುಕ್ರವಾರ ಮಂಗಳವಾರ ದೇವ್ರ ಸಾಮಾನು ಯಾವತ್ತು ತೊಳೆಯೋಕ್ಕೆ ಹೋಗಲ್ಲ. ಸೊ ದೇವ್ರ ಮನೆ ಕ್ಲೀನಾಗಿರ್ಬೇಕಂದ್ರೆ ಗುರುವಾರ ಅಥವಾ ಬುಧವಾರ ನಾನು ಕ್ಲೀನ್ ಮಾಡ್ಕೋತೀನಿ. ಸೊ ನಮ್ಮ ಎರಡನೇ ಟಿಪ್ ಬಂದುಬಿಟ್ಟು, ಗುರುವಾರನೇ ನೀವು ದೇವ್ರ ಪಾತ್ರೆಗಳನ್ನು ತೆಗೆದು, ಬೆಳ್ಳಿ ಪಾತ್ರೆ ಇರ್ಬೋದು ಅಥವಾ ಕಂಚಿನ ಪಾತ್ರೆ ಇರ್ಬೋದು, ತಾಮ್ರದ್ದಿರ್ಬೋದು, ನೀವು ಯಾವುದೇ ಪಾತ್ರೆಗಳನ್ನು ಗುರುವಾರ ಅಥವಾ ಬುಧವಾರ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಸೊ ನೀವು ಶುಕ್ರವಾರ ಪೂಜೆ ಮಾಡೋಕ್ಕೆ ಬೇಗ ಬೆಳಗ್ಗೆ ಎದ್ದು ಪೂಜೆ ಮಾಡ್ಬೋದು. ಸೊ ಸೆಕೆಂಡ್ ಟಿಪ್ ಆಯಿತು ಫ್ರೆಂಡ್ಸ್. ಇದು ಬಂದು ನನಗೆ ಕಿಟ್ಟಿ ಪಾರ್ಟಿಯಲ್ಲಿ ಕೊಟ್ಟಂತಹ ಗಿಫ್ಟು, ಫಸ್ಟ್ ಗಿಫ್ಟ್ ಅಂತಲೇ ಹೇಳ್ಬೋದು. ಫಸ್ಟ್ ಪ್ರೈಸ್ ನನಗೆ ಬಂದಿದೆ ಈ ಸಾರಿ. ಈ ಗಿಫ್ಟ್ ಬಂದು ಪೆಪ್ಪರ್ ಸಾಲ್ಟ್ ಅಂದರೆ ಪಿಕ್ಕಲ್ ಸೆಟ್ ಅಂತ ಕೊಟ್ಟಿದ್ದಾರೆ ನೋಡಿ, ನಮ್ಮ ಫ್ರೆಂಡ್ ಕೊಟ್ಟಿದ್ದು. ಸೊ ಇದೊಂದು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಓಕೆ, ನಮ್ಮ ಥರ್ಡ್ ಟಿಪ್ ಬಂದುಬಿಟ್ಟು, ಸೊ ನಾಳೆ ಎಲ್ಲೋ ಹೋಗ್ತಾ ಇದೀವಿ ಇಟ್ಕೊಳ್ಳಿ, ಫಾರ್ ಎಕ್ಸಾಂಪಲ್, ನಮಗೆ ಡ್ರೆಸ್ಸಸ್ ಬೇಕಾಗುತ್ತೆ. ಬಟ್ ನಮ್ಮ ಮನೆಯಲ್ಲಿ ವಾರಕ್ಕೊಂದು ಟೈಮು ನಮ್ಮ ಹಸ್ಬೆಂಡು ಅವರವ್ರ ಬಟ್ಟೆನ ಇಸ್ತ್ರಿ ಕೊಟ್ಟು ಬಂದುಬಿಡ್ತಾರೆ, ಅಥವಾ ಮನೆ ಹತ್ರ ಬಂದು ತೊಗೊಂಡು ಹೋಗ್ತಾರೆ. ಅವ್ರ ಶರ್ಟ್ಸ್ ಇರ್ಬೋದು, ಸೂಪರ್ಮನ್ ಡ್ರೆಸ್ಸು, ಶರ್ಟ್ಸು, ಪ್ಯಾಂಟ್ಸು, T shirts ಎಲ್ಲ ಅವರೇ ಬಂದು ಮನೆ ತಗೊಂಡೋಗಿ ತಂದು ಮತ್ತೆ ಕೊಟ್ಟು ಹೋಗ್ತಾರೆ ಇಸ್ತ್ರಿ ಎಲ್ಲ ಆದಮೇಲೆ. ಸೊ ನನ್ನ ಡ್ರೆಸ್ಸು ಕೆಲವು ನನ್ನ ಮಗಳದ್ದು ಕೊಡ್ತೀವಿ, ಕಾಲೇಜಿಗೆ ಹಾಕ್ಕೊಳ್ಳೋ ಡ್ರೆಸ್ ಎಲ್ಲನೂ. ಸೊ ನಾನು ಸಮ್ಟೈಮ್ಸ್ ಮರ್ತೋಗಿರ್ತೀನಿ, ಆವಾಗ ನಾನೇ ಮಾಡ್ಕೋತೀನಿ. ನಾಳೆ ಎಲ್ಲಾದರೂ ಫಾರ್ ಎಕ್ಸಾಂಪಲ್ ಕಿಟ್ಟಿ ಪಾರ್ಟಿ ಇರುತ್ತೆ, ಅಥವಾ ನಮ್ಮದು ಏನೋ ಒಂದು ಎಲ್ಲೋ ಇರುತ್ತೆ ಹೋಗೋದು. ಸೊ ಆವಾಗ ನಾವು ಮನೆಯಲ್ಲಿ ನಾನು ಫ್ರೀ ಇದ್ದಾಗ ಮಧ್ಯಾಹ್ನ ಹೊತ್ತು ನನಗೆ ನಾಳೆ ಯಾವ ಡ್ರೆಸ್ ಬೇಕು, ಸಮ್ಟೈಮ್ ಗೊತ್ತಿರಲ್ಲ ನಮಗೆ. ಕೆಲವು ಕ್ಲಾಸ್ಗೆ ಹೋದಾಗ ಡ್ರೆಸ್ ಕೋಡ್ ಇರುತ್ತೆ, ಅದು ನಾನು ಕೊಟ್ಟಿರಲ್ಲ ಫಸ್ಟೇ ಸಂಡೇ ಸ್ಯಾಟರ್ಡೇ. ಸೊ ಆವಾಗ ನಾನು ನಾಳೆ ಯಾವ್ದು ಬೇಕು ಅಂತ ಥಿಂಕ್ ಮಾಡಿ ಇವತ್ತೇ ಕೆಲವೊಂದು ಬಟ್ಟೆನ ಇಸ್ತ್ರಿ ಅಂದರೆ ಅರೇಂಜ್ ಮಾಡ್ಕೊಂಡ್ಬಿಡ್ತೀನಿ. ಕರ್ಚೀಪ್ಸ್ ಇರ್ಬೋದು, ನಮಗೆ ಯಾವುದಾದ್ರೂ ಆ ಟೈಮಲ್ಲಿ ಯಾವ ಬಟ್ಟೆ ಬೇಕು, ಆವಾಗ ಫ್ರೀಯಾಗಿ ನಾವು ನಿಧಾನವಾಗಿ ಕೂತ್ಕೊಂಡು ನೀಟಾಗಿ ಸೊ ಅರೇಂಜ್ ಮಾಡ್ಕೊಬೋದು. ಅದಾದಮೇಲೆ ಸೊ ನಂತರ ಇನ್ನೊಂದು ಟಿಪ್ ಬಂದು, ನಾವು ಡೈಲಿ ತಲೆ ಬಾಚ್ಕೊತೀವಲ್ವ, ಬಾಚಣಿಗೆಗಳು ಒಟ್ಟಿಗೆ ತಗೊಂಡು ಒಂದೇ ಸಾರಿ ಅಥವಾ ವಿಮ್ ಡ್ರಾಪ್ ಹಾಕ್ಕೊಬೋದು, ಅಥವಾ ನಾವೇನು ಸರ್ಫ್ ಎಕ್ಸೆಲ್ ಯೂಸ್ ಮಾಡ್ತೀವಿ ವಾಷಿಂಗ್ ಮಿಷನ್ ಲಿಕ್ವಿಡು, ಅದು ಕೂಡ ಹಾಕಿ ನಾವು ವಾಶ್ ಮಾಡಿ ಬಿಸಿಲು ಬಂದಾಗ ಸ್ವಲ್ಪ ಹೊತ್ತು ಆ ಕಡೆ ಡ್ರೈಗೆ ಇಟ್ಬಿಟ್ರೆ ಅದು ಕೂಡ ನಮಗೆ ಕ್ಲೀನ್ ಆಗುತ್ತೆ. ಇನ್ನು ನಮ್ಮ ನಾಲ್ಕನೇ ಟಿಪ್ ಬಂದುಬಿಟ್ಟು, ಇವಾಗ ಮನೆಯಲ್ಲಿ ಎಲ್ಲ ಗ್ರಾಸರೀಸ್ ಏನು ಕಡಿಮೆ ಆಗಿದೆ ಅಂತ ನೋಡ್ಕೊಂಡು ಲಿಸ್ಟ್ ಮಾಡ್ಕೊಂಬಿಡಿ. ಲಿಸ್ಟ್ ಮಾಡ್ಕೊಂಬಿಟ್ಟು ನೀವು ಫ್ರಿಜ್ಜು ಇರುತ್ತೆ, ಫ್ರಿಜ್ಜು ಅಥವಾ ಕಿಚನ್ನಲ್ಲಿ ಏನಾದರೂ ಒಂದು ಸ್ಟಿಕ್ ಮಾಡೋ ಥರ ಇರುತ್ತಲ್ವ, ಅಲ್ಲಿ ನೀವು ಹ್ಯಾಂಗ್ ಮಾಡಿಬಿಟ್ರೆ ಅಲ್ಲಿ ಬರಿಬೋದು ಏನು ನಾಳೆ ಏನು ಬೇಕಾಗುತ್ತೆ ಮನೆಗೆ, ಸಮ್ಟೈಮ್ಸ್ ತರಕಾರಿ ಏನು ಬೇಕಾಗುತ್ತೆ, ಗ್ರಾಸರಿ ಏನಾದರೂ ಕಡಿಮೆ ಆಗಿದೆಯಾ, ಏನು ತೊಗೊಂಬರ್ಬೇಕು ಅಂತ ಕೂಡ ಬರೆದಿಟ್ಕೊಂಡ್ಬಿಟ್ರೆ ನಮಗೆ ಸ್ವಲ್ಪ ಯೂಸ್ ಆಗುತ್ತೆ. ನಾವು ವಾಕಿಂಗ್ ಹೋದಾಗ ಕೂಡ ನಮ್ಗೆ ಏನು ಬೇಕು ಸೊ ಮನೆಗೆ ತೊಗೊಂಬರ್ಬೋದು. ಹೂವು ಬೇಕಾ ಅಥವಾ ಮನೆಗೆ ಏನಾದರೂ ಬೇಕಾ ಅಂತ ಕೂಡ ನಾವು ತಂದಿಟ್ಕೊಬೋದು. ಸೊ ನಾಳೆಗೆ ನಾವು ಇವತ್ತು ಸ್ವಲ್ಪ ಕೆಲಸ ಮಾಡಿಕೊಂಡಾಗ ನಾಳೆಗೆ ನಮಗೆ ಬೆಳಗ್ಗೆ ಎದ್ದು ಬೇಗ ತಿಂಡಿ ಅಡುಗೆ ಮಾಡ್ಕೊಳ್ಳೋಕ್ಕೆ ನಮಗೆ ತುಂಬಾ ಈಸಿ ಆಗುತ್ತೆ. ಇದು ನನಗೆ ನಮ್ಮಮ್ಮ ಹೇಳ್ಕೊಟ್ಟಂತಹ ಒಂದು ಟಿಪ್ ಅಂತಲೇ ಹೇಳ್ಬೋದು. ನಮ್ಮಮ್ಮ ಕೂಡ ಅಷ್ಟೇ, ಹಬ್ಬಗಳ ಟೈಮಲ್ಲಿ ನಾಳೆ ಹಬ್ಬ ಇದೆ ಅಂತಂದರೆ ಸೊ ಇವತ್ತೇ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡ್ಬಿಡ್ತಾರೆ, ನಾಳೆ ಸ್ವಲ್ಪ ಈಸಿ ಆಗುತ್ತೆ ಅಂತ. ಫ್ರೆಂಡ್ಸ್, ಇದು ಇವತ್ತಿನ ಒಂದು ಚಿಕ್ಕ ವಿಡಿಯೋ, ಟಿಪ್ಸ್ ವಿಡಿಯೋ ಇಷ್ಟ ಆಯಿತಾ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಮತ್ತೆ ಸಿಗೋಣ. Thank you.